ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣರ್ಣೋ ನಿತ್ಯ ನಿರ್ಮುಕ್ತ ದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋನ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿ ವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಗವಂತ ಲೀಲೆಯನ್ನು ಮಾಡ್ತಾ ಇರ್ತಾನೆ. ಆ ಲೀಲೆಯ ಅಂಗವಾಗಿ ಕೆಲವರನ್ನ ಕೆಲವು ಕ್ಷಣಗಳವರೆಗೆ ಮೇಲಕ್ಕೆ ಎತ್ತುತ್ತಾರೆ. ಲೀಲೆಯ ಅಂಗವಾಗಿ ಯಾರನ್ನ ಎಲ್ಲಿಗೆ ಇಡಬೇಕೋ ಅಲ್ಲಿಗೆ ಅವರನ್ನು ಇಡುತ್ತಾರೆ. ಇದೆಲ್ಲ ಒಂದು ಕಾಸ್ಮಿಕ್ ಸ್ಕೀಮ್. ಅನಾದಿನಿತ್ಯನಾದ ಭಗವಂತನ ಸಂಕಲ್ಪಕ್ಕೆ ಅನುಗುಣವಾಗಿ ಇದೆಲ್ಲ ನಡೀತಾ ಇರ್ತದೆ. ಶಾಸ್ತ್ರ ಹೇಳಿದೆ, ಭಾರತ ಹೇಳುತ್ತೆ, ಭಗವದ್ಗೀತೆ ಭಾಗವತ ಹೇಳ್ತದೆ, ದಾಸರು ಹೇಳ್ತಾರೆ, ಗುರುಗಳು ಪದೇ ಪದೇ ಆ ಮಾತನ್ನು ಎಚ್ಚರಿಸ್ತಿರ್ತಾರೆ. ಒಂದು ಕಾಲದಲ್ಲಿ ಬ್ಲಾ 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 ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ಭಗವಂತ ಕೊಟ್ಟದ್ದನ್ನು ಅನಿವಾರ್ಯ ಸ್ವೀಕಾರ ಮಾಡಬೇಕು. ಸುಖವನ್ನು, ದುಃಖವನ್ನು, ಗೌರವವನ್ನು, ತಿರಸ್ಕಾರವನ್ನು. ಭಗವಂತ ಇವರನ್ನು ನಿಮಿತ್ತ ಮಾಡಿ ಮಹಾಸ್ವಾಮಿಗಳವರ ಆಶೀರ್ವಾದದಿಂದ ಗೌರವವನ್ನು ಕೊಡಿಸಿದ, ಸ್ವೀಕಾರ ಮಾಡ್ತಾ ಇದ್ದೇನೆ. ಆದರೆ ಒಂದೇ ಒಂದು ಮಹಾಸ್ವಾಮಿಗಳವರಲ್ಲಿ ಈ ಡಾಕ್ಟರೇಟ್ ಪ್ರದಾನ ಮಾಡುವುದರ ಜೊತೆಗೆ ನನಗಂತೂ ಎಳ್ಳಿನಷ್ಟು ಅಹಂಕಾರ ಬಂದಿಲ್ಲ, ಬರೋದು ಸಾಧ್ಯವೂ ಇಲ್ಲ. ದೇವರು ಕೊಟ್ಟರೆ ಬರುತ್ತೆ, ಇಲ್ಲ ಅಂತ ನಾನು ಅನ್ನೋದಿಲ್ಲ. ಆದರೆ ನಮಗಹಂಕಾರ ಬರೋದಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತಂದರೆ ನಮ್ಮ ಎದುರಲ್ಲಿ ನಮ್ಮ ಅಹಂಕಾರವನ್ನು ಖಂಡನೆ ಮಾಡುವಂತಹ ಒಂದು ಜ್ಞಾನದ ಭಕ್ತಿಯ ಮೇರು ಪರ್ವತ ಇರುವಾಗ ಸ್ಪಿರಿಚುವಲ್ ಅನಾಲಿಸಿಸ್ ಅನ್ನ ಮಾಡುವಂತಹ ಮಹಾಗುರುಗಳು ಇರುವಾಗ, ಅತ್ಯದ್ಭುತವಾಗಿರುವಂತಹ ವಿರಕ್ತ ಶಿಖಾಮಣಿಗಳು ಇರುವಾಗ, ಜೊತೆಗೆ ಸತ್ಯಪ್ರಮೋದರನ್ನು ಮೊದಲು ಮಾಡಿಕೊಂಡು ನಾವು ಓದುವ ಎಷ್ಟೆಷ್ಟು ಗ್ರಂಥಕಾರರಿದ್ದಾರೆ. ಶ್ರೀಮದಾಚಾರ್ಯರನ್ನು ಬಿಟ್ಬಿಡಿ, ಟೀಕಾಕೃತ್ಪಾದರನ್ನು ಬಿಟ್ಬಿಡಿ, ಅದರ ನಂತರದ ವ್ಯಾಸರಾಜರು ಬೇಡ, ಅನೇಕ ಟಿಪ್ಪಣಿಕಾರರು ಎಂಥ ಅದ್ಭುತವಾದ ಗ್ರಂಥವನ್ನು ಬರೀತಾರೆ. ವಿಲಿಯಂ ಹ್ಯಾಸ್ಲಿಟ್ ಒಂದು ಮಾತನ್ನು ಹೇಳ್ತಾನೆ, ದೊಡ್ಡ ಎಸೆಯಿಸ್ಟ್. ಅವನು ಲೈಬ್ರರಿಯ ಮಧ್ಯದಲ್ಲಿ ಕೂತಿರುವ ಸಂದರ್ಭದಲ್ಲಿ ಅವನಿಗೆ ಬಂದ ಭಾವನೆಯನ್ನು ಅವನು ಹೇಳ್ತಾನೆ. Every book mocks at me, ಪ್ರತಿಯೊಂದು ಪುಸ್ತಕವೂ ನನಗೆ ಅಣಗಿಸಿ ತೋರಿಸ್ತದೆ. Do you know what I want to say? ನಾನು ಹೇಳಬೇಕು ಅಂತಿಟ್ಟುಕೊಂಡ ತತ್ವ ನಿನಗೆ ಗೊತ್ತಾ? ನಾನು ಹೇಳಬೇಕು ಅಂತಿಟ್ಟುಕೊಂಡ ತತ್ವ ನಿನಗೆ ಗೊತ್ತಾ? ನಾನು ಹೇಳುವ ಸಿದ್ಧಾಂತ ನಿನಗೆ ಗೊತ್ತಾ ಅಂತ ಲೈಬ್ರರಿಯಲ್ಲಿರುವ ಒಂದೊಂದು ಪುಸ್ತಕವೂ ನಮ್ಮನ್ನು ಅಣಗಿಸಿತು ಕೇಳ್ತದೆ. ಹಾಗೆ ನಮ್ಮ ಮಹಾನುಭಾವರಾದ ರಘುತ್ತಮರನ್ನು ಆರಂಭ ಮಾಡಿಕೊಂಡು ಮಹಾಮಹಾನುಭಾವರ ಗ್ರಂಥಗಳ ಸರಮಾಲೆಗಳು ಸುತ್ತಲೂ ಕೂತಾಗ ಅಹಂಕಾರ ಪಡಲಿಕ್ಕೆ ಎಲ್ಲ ಅವಕಾಶ. No chance, no chance, remotest chance ಇಲ್ಲ ಅಹಂಕಾರ ಪಡೋದಕ್ಕೆ. ಯಾವ ದೃಷ್ಟಿಯಿಂದಲೂ ಭಕ್ತಿಯೋ, ಜ್ಞಾನವೋ, ವೈರಾಗ್ಯವೋ, ಸಾಧನೆಯೋ ಯಾವುದೇ ಮಾಡುವುದಕ್ಕೂ ನಮ್ಮಲ್ಲಿ ಕೆಲವರು ನಾವು ಎಲ್ಲೋ ಒಂದು ಕಡೆಗೆ ಗುಬ್ಬಚ್ಚಿ ಕೂತಿರತ್ತೆ ಅಂತಂದರೆ, ಯಾರೋ ನಾಲ್ಕು ಜನ ಅದನ್ನು ಪ್ರೀತಿಸ್ತಾರೆ ಅಂತಂದರೆ, ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು ಮಹಾರಾಯ, ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೇನೋ. ನಿನ್ನದೇ ಸರ್ವ ಸಂಪತ್ತು. ದೇವರು ಕರುಣೆ ಮಾಡಿದಾಗ ಇವತ್ತಿಗೂ ವಿದ್ಯಾಪೀಠ ನಾವು ನಡೆಸ್ತೇವೆ, ಪಾಠ ಹೇಳ್ತೇವೆ ಅಂತನ್ನೋ ಅಹಂಕಾರ ಬರೋದಕ್ಕೆ ಆಸ್ಪದವೇ ಇಲ್ಲ, ಆಸ್ಪದವೇ ಇಲ್ಲ. ಇದ್ದ ಮಾತನ್ನು ಹೇಳ್ತಾ ಇದ್ದೆ. ಎಂದಿಗಾದರೂ ನನ್ನ ವಿದ್ಯಾರ್ಥಿಗಳ ಮುಂದೆ ಅಥವಾ ಗೃಹಸ್ಥರ ಮುಂದೆ, ಯಾರ ಮುಂದೆಯೂ ಕೂಡ ಬಿಚ್ಚಿಡಬೇಕಾದ ಮಾತು ನನಗೆ ಎಂದೂ ಸುದೈವದಿಂದ satyatmaru ಅನುಗ್ರಹ, ನಮ್ಮ ಆಚಾರ್ಯರ ಅನುಗ್ರಹ, ಸತ್ಯ ಪ್ರಮೋದರ ಕರುಣೆ, ಸತ್ಯಧ್ಯಾನರ ಕರುಣೆಯಿಂದ, ದೇವರ ಆಶೀರ್ವಾದದಿಂದ ಅಹಂಕಾರ ಬಂದಿ ಇನ್ನೆಲ್ಲ ದುಷ್ಟ ದೋಷಗಳು ಬೇಕಾದಷ್ಟು, ಅಹಂಕಾರ ಮಾತ್ರ ಬಂದಿಲ್ಲ. ದೇವರು ವಿದ್ಯಾಪೀಠ ನಡೆಸ್ತಾನೆ, ದೇವರು ಪಾಠ ಹೇಳಿಸ್ತಾನೆ, ದೇವರು ಓದಿಸ್ತಾನೆ ಅಂತೆ ನನ್ನ ಅಭಿಪ್ರಾಯ ನನಗೆ ಅನಿಸಿತ್ತು.
ಹಾಗಾಗಿ ಅಹಂಕಾರ ಪಡೋದಕ್ಕೆ ಆಸ್ಪದವಿಲ್ಲ, ಅಹಂಕಾರ ಬರೋದು ಬೇಡ. ಸರ್ವಥಾ ಅಹಂಕಾರ ಯಾವಾಗಲೂ ನಮ್ಮ ಪ್ರಗತಿಗೆ ಕುಂಠಿತವನ್ನು ಅವನಿಗೆ ಮಾಡ್ತದೆ. ಹಾಗಾಗದೆ ಭಗವಂತನ ಪಾದಾರವಿಂದಗಳಲ್ಲಿ, ಗುರುಗಳ ಪಾದಾರವಿಂದಗಳಲ್ಲಿ ಎಂಥೆಂಥ ಟಿಪ್ಪಣಿಕಾರರಿದ್ದಾರೆ, ಎಂಥೆಂಥ ಜ್ಞಾನಿವರೆಣ್ಯರಿದ್ದಾರೆ, ಎಂಥೆಂಥ ಮಹಾನುಭಾವರಿದ್ದಾರೆ. ಅವರ ಒಂದೊಂದು ವಾಕ್ಯವನ್ನು ಓದುವ ಸೌಭಾಗ್ಯ ಈ ಜನ್ಮದಲ್ಲಿ ಸಿಕ್ಕಿದೆ ಅಂತನ್ನುವ ಅಹಂಕಾರ ಪಡೋದಾದರೆ ಪಡಿ. ಮೋಸ್ಟ್ ಅನ್ಎಲಿಜಿಬಲ್ ಆಗಿರುವಂತಹ ಮನುಷ್ಯನಿಗೂ ಟೀಕಾಕೃ ಶ್ರೀಮದಾಚಾರ್ಯರ, ಟೀಕಾಕೃತ್ಪಾದರ, ವ್ಯಾಸರಾಜರ, ಟಿಪ್ಪಣಿಕಾರರ ಗ್ರಂಥಗಳನ್ನು ಓದುವ ಭಾಗ್ಯ ಸಿಕ್ಕಿದೆ, ಒಂದೆರಡು ಅಕ್ಷರವನ್ನು ತಿಳಿದುಕೊಳ್ಳುವ ಯೋಗ್ಯತೆ ಬಂದಿದೆ ಅಂತನ್ನುವ ಅಹಂಕಾರ ಪಡುವುದಾದರೆ ಪಡಬೇಕು. ಅದು ನಿಜವಾದಂತಹ ಅಹಂಕಾರ, ಅರ್ಥಾತ್ ವಿನಯದ ಅಹಂಕಾರ, ಭಾಗ್ಯದ ಸೌ ಆನಂದ, ಅದು ಅಹಂಕಾರವಲ್ಲ. ಹಾಗಾಗಿ ಇದೆಲ್ಲ ಕೇವಲ ಎಷ್ಟು ಸಾಧಿಸಬೇಕಾದದ್ದಿದೆ, ಎಷ್ಟು ಜ್ಞಾನ ಪಡಿಬೇಕಾದದ್ದಿದೆ, ಎಷ್ಟು ಕಾರ್ಯ ಮಾಡಬೇಕು ಅಂಥ ಕಾರ್ಯಗಳನ್ನು, ಭಕ್ತಿಯನ್ನು, ಜ್ಞಾನವನ್ನು, ಅನುಸಂಧಾನವನ್ನು, ಚಿಂತನವನ್ನು, ಧ್ಯಾನವನ್ನು, ವೈರಾಗ್ಯವನ್ನು ಗುರುಗಳು ಕೊಟ್ಟು ಕರುಣಿಸಲಿ ಅಂತ ಮಹಾಸ್ವಾಮಿಗಳವರ ಚರಣಾರವಿಂದಗಳಲ್ಲಿ, ಅವರ ಅಂತರ್ಯಾಮಿಯಾದ ಸಕಲ ಗುರುಗಳ ಅಂತರ್ಯಾಮಿಯಾದ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರಲ್ಲಿ, ಸರ್ವರ ಬಿಂಬರೂಪಿಯಾದಂತಹ ಪರಮಾತ್ಮನಲ್ಲಿ ಅನನ್ಯವಾಗಿ ಅನಂತ ಭಕ್ತಿ ಪುರಸ್ಸರವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಡಾಕ್ಟರ್ ಕೆ ರವಿ ಆಚಾರ್ಯರು.